ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತ ಸರ್ಕಾರ ಏನಿವತ್ತು ಮಾಡಕ್ ಹೊರಟಿದೆ, ಅದು ನಾವು ನಾವೆಲ್ಲರೂ ಅದನ್ನು ಸಂಪೂರ್ಣವಾಗಿ ವಿರೋಧಿಸಬೇಕಾದ ಒಂದು ಯೋಜನೆ. ಅದಕ್ಕೆ ಒಂದು ನೂರಾರು ಕಾರಣ ಕೊಡಬಹುದು, ಬಹಳ ಗಟ್ಟಿಯಾದ ಒಂದು ಎರಡು ಕಾರಣ ಮಾತ್ರ ನಾನು ಕೊಡ್ತೇನೆ. ಮೊದಲನೇ ಕಾರಣ ನಾನು ಕೊಡೋದೇನು ಅಂತಂದ್ರೆ, ಒಂದು ಯೋಜನೆಯಾಗಿ, ಒಂದು ವೈಜ್ಞಾನಿಕ ಯೋಜನೆಯಾಗಿಯೇ ಇದು ಅವೈಜ್ಞಾನಿಕವಾದ. ಅಂದ್ರೆ ನಾವು ಯಾವುದೋ ಒಂದಿಷ್ಟು ನೀರನ್ನ, ಕೆಳಗೆ ಹೋಗಿರೋ ನೀರನ್ನ ಕರೆಂಟ್ ಉಪಯೋಗಿಸಿ ಮೇಲೆತ್ತಿ ಮತ್ತೆ ನಾವು ಅದರಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತೇವೆ ಅಂತಂದ್ರೆ ಆ ಮೇಲೆತ್ತಕ್ಕೆ ಬೇಕಾಗುವಷ್ಟು ಕರೆಂಟ್ ಅನ್ನ ನಮಗದು ಮತ್ತೆ ಉತ್ಪಾದನೆ ಮಾಡಕ್ ಸಾಧ್ಯವಿಲ್ಲ. ಹಂಗಾಗಿ ಇದು ಒಂಥರ ಒಂದು ಆಗದೇ ಇರುವ ಒಂದು ಕಡದ ಮಜ್ಜಿಗೆಯನ್ನೇ ಇನ್ನೊಂದ್ಸರಿ ಕಡಿತೇನೆ ಅಂತ ಅನ್ನೋ ರೀತಿಯ ಒಂದು ಮೂರ್ಖ ಒಂದು ಚಿಂತನೆ. ಮೂಲತಃ ಇದು ವೈಜ್ಞಾನಿಕವೇ ಅಲ್ಲ. ಆದ್ರಿಂದ ಇದನ್ನು ಸಂಪೂರ್ಣವಾಗಿ ವಿರೋಧಿಸಬೇಕು. ಅಂದ್ರೆ ನಾನು ಹೇಳ್ತಾ ಇರೋದು, ನಾವು ಇಲ್ಲಿ ತನಕ ಮಾಡಿರುವ ಬೇರೆ ಪ್ರಾಜೆಕ್ಟ್ಗಳಿಗೆ ಕಡೆ ಪಕ್ಷ ಅದಕ್ಕೆ ವೈಜ್ಞಾನಿಕವಾಗಿ ಆದ್ರೂ ಒಂದು ಸತ್ಯ ಇತ್ತು. ಈ ಯೋಜನೆಯಲ್ಲಿ ಯಾವ ವೈಜ್ಞಾನಿಕ ತಥ್ಯ ಕೂಡ ಈ ಯೋಜನೆ ಹಿಂದೆ ಇಲ್ಲ. ಇದು ಒಂದೇ ಸಮಸ್ಯೆ. ಎರಡನೇ ಸಮಸ್ಯೆ ಎಲ್ಲಾ ಯೋಜನೆಗಳಿಗೂ ಇರುವಂತಹದ್ದು, ನಾವು ಈ ಶರಾವತಿ ಕಣಿವೆ ಮೇಲೆ ಮತ್ತೆ ಮತ್ತೆ ಪೆಟ್ಟು ಕೊಡ್ತಾ ಇದ್ದೇವೆ, ಮತ್ತೆ ಮತ್ತೆ ಅದನ್ನ ನಾವು ಅದರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೇವೆ. ಯಾವುದೇ ಪರಿಸರ ಆದರೂ ಆ ದೌರ್ಜನ್ಯಕ್ಕೆ ಒಂದು ಮಿತಿ ಇದೆ. ಸರಿ, ಈಗ ಮನುಷ್ಯರು ಬದುಕಬೇಕು, ಮನುಷ್ಯರಿಗೆ ಕರೆಂಟ್ ಬೇಕು, ಇವರು ಏನು ಅಭಿವೃದ್ಧಿ ಅಂತ ಹೇಳ್ತಾರೆ, ಅದು ಸ್ವಲ್ಪ ಮಟ್ಟಿಗೆ ಬೇಕು, ಎಲ್ಲವೂ ಸರಿಯೇ. ಆದರೆ ನೀವು ಪ್ರಕೃತಿಯನ್ನ ಹಂಗೆ ಮತ್ತೆ ಮತ್ತೆ ದೌರ್ಜನ್ಯ ಮಾಡಕ್ ಹೋದ್ರೆ ಒಂದು ದಿವಸ ಪ್ರಕೃತಿ ನಮ್ಮ ವಿರುದ್ಧ ಅದು ಸೇಡ್ ತೀರಿಸ್ಕೊಳ್ಳೋದು. ಆ ಹಂತಕ್ಕೆ ಹೋಗಬಾರ್ದು ಅಂತಾದ್ರೆ ನಾವು ಈ ಶರಾವತಿ ಕಣಿವೆ ಮೇಲೆ ಇಲ್ಲಿ ತನಕ ಮಾಡಿರೋ ದೌರ್ಜನ್ಯ ಸಾಕು, ಯಾವುದೋ ಒಂದು ಹಂತದಲ್ಲಿ ನಿಲ್ಲಿಸಬೇಕು. ಹಂಗಿದ್ರೆ ಈ ಪ್ರಾಜೆಕ್ಟ್ ಅನ್ನು ಯಾಕೆ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡೋದಕ್ಕೆ ಇದರಿಂದ ಒಂದು ವೈಜ್ಞಾನಿಕ ತಥ್ಯವೂ ಇಲ್ಲ, ಆಮೇಲೆ ಇದು ಒಂದು ಪರಿಸರದ ವಿವೇಕ ಕೂಡ ಇದ್ರ ಹಿಂದಿಲ್ಲ ಅಂತಂದ್ರೆ ಇದನ್ನ ಯಾತಕ್ ಮಾಡ್ತಿದ್ದಾರೆ ಅಂದ್ರೆ, ನನಗೆ ಕಾಣಿಸ್ತಾ ಇರೋ ಒಂದೇ ಒಂದು ಕಾರಣ, ಇದನ್ನ ಕಾಂಟ್ರಾಕ್ಟರ್ಗಳ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಆ ಕಾಂಟ್ರಾಕ್ಟರ್ಗಳ ಲಾಭಕ್ಕೆ ಮಾಡ್ತಿದ್ದಾರೆ ಅನ್ನೋದು ಬಿಟ್ರೆ ನನಗೆ ಇದಕ್ಕೆ ಯಾವ ಲಾಜಿಕ್ಕು ಈ ಪ್ರಾಜೆಕ್ಟಿನ ಹಿನ್ನೆಲೆಯಲ್ಲಿ ಕಾಣಿಸ್ತಾ ಇಲ್ಲ. ಆದ್ರಿಂದ ನಾವೆಲ್ಲರೂ ಈ ಪ್ರಾಜೆಕ್ಟ್ ಅನ್ನ ಸಂಪೂರ್ಣವಾಗಿ ವಿರೋಧಿಸಬೇಕು ಅನ್ನೋದು ನನ್ನ ನಿಲುವು. ನಾನು ಇದನ್ನು ವಿರೋಧಿಸುವ ಎಲ್ಲರ ಜೊತೆಗೆ ಇದ್ದೇನೆ.